Coimbatore ಆಯಾ ಇಲ್ಲ ಆಗಲೇ ಬಾಯ್.
ನಿಮಗೆ ಆಹಾರ ಮೇಳನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ಸೋಣ, ನೀಟಾಗಿ ಸ್ವಲ್ಪ ತೋರ್ಸೋಣ ಅಂತ.
ಆಹಾರ ಮೇಳಕ್ ಬಂದಿದ್ದೀವಿ.
ಜನ ನೋಡಿ, ಕಣ್ಣು ಎಷ್ಟು ದೂರ ಬಿಟ್ರು ಅಷ್ಟು ದೂರ ಜನನೇ ಇದಾರೆ.
ಟ್ರೈ ಮಾಡೋಣ.
ಎಸ್, ಟ್ರೈ ಮಾಡಿ ರಿವ್ಯೂ ಕೊಡಿ. ದಾವಣಗೆರೆ ಧರಣಿ ಇದೆಯಾ?
ಬೆಣ್ಣೆನೇ ಇಲ್ಲವಾ? ಪೈನಾಪಲ್ ಹೋಳಿಗೆ ಟ್ರೈ ಮಾಡ್ತಾ ಇದ್ದಾರೆ ಸಚಿನ್.
ದೋಸೆ ತಿಂದ್ಮೇಲೆ ಈಗ ಹೋಳಿಗೆ ಟ್ರೈ ಮಾಡ್ತಾ ಇದೀವಿ.
ಮೇಳಕ್ ಬಂದು ಮೇಲ್ಕೋಟೆ ಪುಳಿಯೋಗರೆ ಟ್ರೈ ಮಾಡಿಲ್ಲ ಅಂದ್ರೆ ಅದು ಬಂದಂಗೆ ಅನ್ಸಲ್ಲ.
4 ಸ್ಟಾಲ್ ಅದಿರುತ್ತೆ, ಬಿಟ್ರೆ ಮತ್ತೆ ಅದೇ ಸಿಗುತ್ತೆ. ಬನ್ನಿ.
ಅದು ಮತ್ತೆ ಪೈನಾಪಲ್ ಹೋಳಿಗೆ ಟ್ರೈ ಮಾಡಕ್ಕೆ ಅಂತಾನೆ ಬಂದಿದ್ದು ಇಲ್ಲಿಗೆ.
100 ರುಪೀಸ್ಗೆ ಐಸ್ ಕ್ರೀಮ್ ಅವ್ರು ಬಾಸುಂಡಿ ಯಾಕೆ ಕೊಡ್ತಾರಂತೆ. ನಾನು ಆ ಬಾಸುಂಡಿಗೆ ಯಾಕೆ ಕಾಸು ಕೊಡ್ಬೇಕು?
ನಾನೇ ಕೊಡ್ತೀನಿ ನಿಂಗೆ ಬಾಸುಂಡೆ.
Hi, hello guys, welcome back.
Welcome back to Saga Stories YouTube channel.
And ನಾವಿವತ್ತು ಸಂಡೇ.
ಇವತ್ತು ಸಂಡೇ.
ಚಂದು ಹೋಗ್ತಾ ಇದ್ದಾಳೆ ವಾಪಸ್ ಕೊಯಂಬತ್ತೂರ್ಗೆ. ಸೊ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಸಾತಗಳ್ಳಿ ಮನೆಗೆ.
ಸಾತ್ಗಳ್ಳಿ ತವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ನಮ್ಮ ಪಪ್ಪ ಮಮ್ಮಿ ಕೂಡ ಬಂದಿದ್ದಾರೆ ಊರಿಂದ.
ತುಂಬ ದಿನ ಆದಮೇಲೆ ಬಂದಿದ್ದಾರೆ. ಸೊ ಇವತ್ತು ಸಂಡೇ ಫಂಡೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಎಲ್ಲ ಕೆಲಸಗಳು ಮುಗಿಸಿ ಈಗ ಸಾತ್ಗಳ್ಳಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ಊಟನೂ ಅಲ್ಲೇ ಅಡುಗೆ ಮಾಡಿಲ್ಲ ಮನೆಯಲ್ಲಿ, ಬೇರೆ ಕೆಲಸ ಮಾಡ್ಕೋತಾ ಇದ್ವಿ. ಸೊ ಅಲ್ಲಿಗೆ ಹೋಗೋಣ ಬನ್ನಿ.
ಸೊ ಬನ್ನಿ ಹೋಗೋಣ. ದಸರಾಗೆ ಬೆಂಗಳೂರಿಂದ 1 ಲಕ್ಷ ವೆಹಿಕಲ್ಸ್ ಬರ್ತಾ ಇದೆ. ಯಪ್ಪ, ನಮ್ಮ ರಿಂಗ್ ರೋಡಲ್ಲಿರೋರಿಗೆ 2 10 ಸೆಕೆಂಡ್ ಬಿಟ್ಟರು ಅಷ್ಟೇ, ಗ್ರೀನ್ ಐತಿದ್ದು ರೆಡ್ ಆಗೋಯ್ತು. ಆ ಕಡೆ ಟ್ರಾಫಿಕ್ಕು ಅದು ಎಷ್ಟು ಕಿಲೋಮೀಟ್ರ್ ನಿಂತಾರೋ ಗೊತ್ತಿಲ್ಲ. ಗಾಡಿಗಳಂತೂ ಸಿಕ್ಕಾಪಟ್ಟೆ ಇನ್ಪುಟ್ ಆಗ್ತಾಯಿದೆ ಮೈಸೂರಿಗೆ. ದಸರಾ ಇರೋದ್ರಿಂದ ಅಂತೂ next level vehicles coming to Mysuru. ನಮಗೆ ಇದು ಗ್ರೀನ್ ಹಾಕಿ ಇನ್ನೊಂದು ಎಷ್ಟೊತ್ತು ಬೇಕೋ ಗೊತ್ತಿಲ್ಲ ಗೈಸ್. ನೋಡಿ ಹೋಗ್ತಾನೇ ಇದೆ ಬೆಂಗಳೂರಿಂದ ವೆಹಿಕಲ್ಸ್. ಚಂದು, ಊಟ ಎಲ್ಲ ಆಯಿತಾ? ಕೊಯಮತ್ತೂರು ಆಯಾ ಇಲ್ಲ ಆಗಲೇ ಬಾಯ್. ಓಡ್ ಬಾ, ಡ್ಯೂಟಿ ಮುಗ್ದಿಲ್ಲ, ಡ್ಯೂಟಿ ಸ್ಟಾರ್ಟ್ ಆಯ್ತದೆ ಅವಳಿಗೆ. 6 ಗಂಟೆಗೆ ಬಸ್ ಬುಕ್ ಮಾಡ್ಕೊಂಡಿದ್ದಾಳೆ ಕೊಯಂಬತ್ತೂರಿಗೆ. 5 ಗಂಟೆಗೆ ಹೊರಡ್ತಾ ಇದ್ದಾಳೆ.
ವೆಡ್ನೆಸ್ಡೇ ಥರ್ಸ್ಡೇ ರಜಾ ಬರ್ತಾಳೆ ಪುನಃ, ಅದಕ್ಕೆ ಸುಮ್ಮನೆ ಹೋಯ್ತಾಳೆ, ಇಲ್ಲ ಅಂದ್ರೆ ಬೇಜಾರಾಯ್ತಿತ್ತು.
ಸೋಮವಾರ ಮುಖ ತೋರ್ಸ್ಬಿಟ್ಟು ಬರೋಕೆ ಹೋಗ್ತಾವಳೆ ಅಷ್ಟೇ. ಯಪ್ಪಲೇ, ಒಂದಿನಕ್ಕೋಸ್ಕರ ಹೋಯ್ತಾ ಇದೆಯಲ್ಲೇ.
ಏನ್ ಮಾಡ್ಲಿ, ಕಾರ್ಪೊರೇಟ್ ಲೈಫ್ ಹಂಗೆ ಅಲ್ವಾ?
ಸೆಲ್ಯೂಟ್ ರಾಮರಾಜ್ಗೆ ಸೆಲ್ಯೂಟ್. ಗೈಸ್, ಊಟ ತಿಂಡಿ ತೀರ್ಥ ಎಲ್ಲ ಮುಗಿಸಿ
ಚಂದುನ ಕಳಿಸಿ ನಾವೀಗ ನೆಕ್ಸಸ್ ಮಾಲಿಗೆ ಬಂದಿದ್ದೀವಿ.
ಎಸ್ ಎಸ್ ಚಂದುನ ಕಳಿಸಿ. ಮೆಲ್ಲಮ್ಮ ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇದೆಯಾ? ಎಲ್ಲೋ ಲ್ಯಾಪ್ಟಾಪ್ ಬ್ಯಾಗ್ ಹಾಕೊಂಡು
ಕೆಲಸ ಮಾಡಕ್ ಹೋಗ್ತಾ ಇದೀವಿ.
ಬಾಯ್. ಸಂಬಳ ತಂದ್ಕೊಡು ನಂಗೆ ಆಯ್ತಾ?
ಬಾರಲೇ.
ಚಂದು ಪಾಪ 6 ಗಂಟೆ ಬಸ್ಗೆ ಹೊರಡ್ಲು ಗೈಸ್ ಕೊಯಂಬತ್ತೂರ್ಗೆ. ಮತ್ತೆ ಮಂಗಳವಾರ ಬರ್ತಾಳಂತೆ ಆಯುಧ ಪೂಜೆಗೆ. 6 ಗಂಟೆ 6 ಅವರ್ ಜರ್ನಿ ಮಾಡಿ ಹೋಗ್ತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಗೈಸ್, ಹಾಗೆ ಹಿಂಗೆ ಬಂದ್ವಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆ್ಯಂಡ್ ಇವತ್ತು ಉದಯು ಬೆಳಗ್ಗೆ ಎದ್ದು ಬೇಗ ಹೋದ.
ಆ್ಯಂಡ್ ಇವತ್ತು ಕುಮಾರ್ ಫುಲ್ ಬಿಸಿ, ಸಿಕ್ಕೇ ಇಲ್ಲ.
ಸಿಕ್ಕೇ ಇಲ್ಲ. ಅಣ್ಣ ಯಾವುದೋ ಮದುವೆಗೆ ಹೋಗೋರೆ, ಮದುವೆ ಮದುವೆ ಊಟ.
ಎಲ್ಲ ಕೆಲಸ ಮುಗಿಸಿ
ನಾವು ನಿಮ್ಗೆ ಡಿಸಪಾಯಿಂಟ್ ಆಗಿದೆ ಅಂತ
ಬೆಳಗ್ಗೆಯಿಂದ ಏನೂ ಕಂಟೆಂಟ್ ಮಾಡಿಲ್ಲ, ಅದಕ್ಕೋಸ್ಕರನೇ ನಿಮಗೆ ಆಹಾರ ಮೇಳನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ಸೋಣ, ನೀಟಾಗಿ ಸ್ವಲ್ಪ ತೋರ್ಸೋಣ ಅಂತ ಮತ್ತೆ ಫ್ರೀ ಮಾಡ್ಕೊಂಡು ಇನ್ನೊಂದು ನಿನ್ನೆ ನಾವೇನು ಎಕ್ಸ್ಪ್ಲೋರ್ ಮಾಡಿಲ್ಲ ಗೈಸ್.
ಆಹಾರ ಮೇಳಕ್ ಬಂದಿದೀವಿ. ನಾವೇನು ಎಕ್ಸ್ಪ್ಲೋರ್ ಮಾಡೇ ಇಲ್ಲ, ನಾವ್ ಆಹಾರ ಮೇಳ ನೋಡಿಲ್ಲ. ಫುಲ್ ಎಕ್ಸಾಸ್ಟ್ ಆಗ್ಬಿಟ್ಟಿದ್ವಿ, ಊಟ ಮಾಡಿದ್ವಿ, ಮನೆಗೆ ಹೋದ್ವಿ.
ಸೊ ಏನೇನಿದೆ ಡಿಫ್ರೆಂಟ್ ಆಗಿ ಏನೇನ್ ಸಿಗುತ್ತೆ ಎಲ್ಲ ತೋರಿಸ್ತೀವಿ ಬನ್ನಿ.
ಡಿಫ್ರೆಂಟ್ ಲೈಕ್ ಇಷ್ಟು ವರ್ಷ ಇಲ್ಲೇ ಇರೋ ಸ್ಟಾಲ್ಸ್ ಎಲ್ಲ ಬಂದಿದೆ ಅಂದ್ರೆ.
ಇವತ್ತು ಭಾನುವಾರ ಆಗಿರೋದ್ರಿಂದ ಅಕ್ಕಪಕ್ಕ ಜಿಲ್ಲೆ ಜನ ಎಲ್ಲ ಮೈಸೂರಲ್ಲೇ ಇದ್ದಾರೆ. ಕ್ರೌಡ್ ಅದಕ್ಕೆ ನೆಕ್ಸ್ಟ್ ಲೆವೆಲ್. ಬಟ್ ಔಟ್ ಬೇರೆ ಬೇರೆ ರೋಡಲ್ಲಿ ಇಲ್ಲ, ಮೇನ್ ಮೇನ್ ಇವೆಂಟ್ಸ್ ಎಲ್ಲಿ ನಡೀತಿದೆ ಅಲ್ಲಿ ಮಾತ್ರ ಜನ ಇರೋದು. ಈಗ ಆಹಾರ ಮೇಳ ಹತ್ರ ಇದ್ದಾರೆ. ಆಮೇಲೆ ಯುವ ದಸರಾ ಅಂತ ಹೆವಿ ಕ್ರೌಡ್ ಇರ್ತಾರೆ.
ಅಂಡ್ ತುಂಬಾ ಗಾಡಿ ಎಕ್ಸಿಟ್ ಆಗ್ತಾ ಇದೆ ಬೆಂಗಳೂರು ಮೈಸೂರು ಹೈವೇಲ್ ಇದೆ.
ಎಸ್, ಬೆಂಗಳೂರಿಗೆ ಹೋಗೋ ರೋಡ್ ಅಂತೂ ಹೆವಿ ಬ್ಲಾಕ್ ಆಗಿತ್ತು, ನಾವು ಆ ಕಡೆಯಿಂದಾನೆ ಬಂದ್ವಿ. ನೀವು ಬಂದಿದ್ರ ದಸರಾ ಯಾರು ಬಂದಿದ್ರೆ ನಮ್ಮ ಚಾನಲ್ ನೋಡ್ತಾ ಇರೋರು ಕಮೆಂಟ್ ಹಾಕಿ ಗೈಸ್. ಬೇರೆ ಕಡೆಯಿಂದ ದಸರಾ ನೋಡಕ್ ಬಂದಿದ್ರೆ ಬಂದಿದ್ವಿ ಅಂತ ಕಮೆಂಟ್ ಮಾಡಿ. ಜನ ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾವ್ರೆ ಆಹಾರ ಮೇಳೆಯಿಂದ. ನಾವ್ ಇವಾಗ ಹೋಯ್ತಾ ಇದೀವಿ. ಜನ ನೋಡಿ, ಕಣ್ಣು ಎಷ್ಟು ದೂರ ಬಿಟ್ರು ಅಷ್ಟು ದೂರ ಜನನೇ ಇದಾರೆ. ಎಲ್ಲಿ ನೋಡಿಯಪ್ಪ, ಇಲ್ಲಿ ತನಕ ನಾನ್ ವೆಜ್. ಟೋಟಲ್ ಒಂದ್ 150 ಸ್ಟಾಲ್ ಐತಮ್ಮ, 140.
ಹಾ, 150, 140 ಸಮಥಿಂಗ್.
ಇಲ್ಲಿಂದ ಮಿಸ್ಟರ್ ಮಶ್ರೂಮ್ ಅಂತ ಇಲ್ಲಿ ಸ್ಟಾರ್ಟ್ ಆದ್ರೆ ಹಂಗ್ ಸುತ್ಕೊಂಡ್ ಬಳಸ್ಕೊಂಡ್ ಬಂದ್ರೆ ಕೊನೆಗೆ ಬಂಬು ಬಿರಿಯಾನಿ ಎಂಡ್ ಆಗುತ್ತೆ. ನಿಮ್ಮನ್ನ ಎಳ್ದು ಕಾರ್ಕೊಂಡ್ ಬನ್ನಿ ಊಟ ಮಾಡಿ, ಬನ್ನಿ ಊಟ ಮಾಡಿ ಅಂತ ಎಳ್ದು ಕರ್ಕೊಯ್ತಾರೆ ಇಲ್ಲಿ. ನೀವೇನ್ ಹುಡುಕ್ಬೇಕಾಗಿಲ್ಲ ಗೈಸ್. 100 ರೂಪಾಯಿ ಅಷ್ಟೇ ಬನ್ನಿ, 99 ಅಷ್ಟೇ ಬನ್ನಿ, ಕಾಂಬೋ ಆಫರ್. ಎಷ್ಟು ಜನ, ಎಷ್ಟು ಜನ. ಅಂಡ್ ಇಲ್ಲಿ ಬೆಣ್ಣೆ ದೋಸೆ ಅಂತೂ ಹೆಜ್ಜೆ ಹೆಜ್ಜೆ ಕಾಲ್ ಕಾಲ್ಗೂ ಸಿಗ್ತಾ ಇರುತ್ತೆ. ಬೆಣ್ಣೆ ದೋಸೆ ಅಂತೂ ಸಿಕ್ಕಾಪಟ್ಟೆ ಸ್ಟಾಲ್ಸ್ ಇರುತ್ತೆ. ಅದ್ರ ಜೊತೆ ಮಶ್ರೂಮ್ಸು ಜಾಸ್ತಿ ಸ್ಟಾಲ್ಸ್ ಇರುತ್ತೆ. ನಮ್ಗೆ ಏನ್ ತಿನ್ಬೇಕು, ಏನ್ ಟ್ರೈ ಮಾಡ್ಬೇಕು ಅಂತ ಇನ್ನೂ ಐಡಿಯಾ ಇಲ್ಲ, ನೋಡ್ಕೊಂಡು ನಾವೇ
ಜಾಸ್ತಿ ಏನು ತಿನ್ನಕ್ಕೂ ನಮ್ಗೆ ಹೋಟೆಲ್ ಜಾಗ ಇಲ್ಲ. ಮಧ್ಯಾಹ್ನ ಊಟ ಮಾಡಿದೀವಿ ಅಂಡ್ ಊಟನು ತಗೊಂಡ್ ಬಂದಿದೀವಿ, ನಮ್ಮ ಮಮ್ಮಿ ಕೊಟ್ ಕಳ್ಸಿದ್ದಾರೆ.
ಮಧ್ಯಾಹ್ನ. ಎಸ್,
ಸೊ ಇಲ್ಲಿ ಲೈಟ್ ಆಗಿ ಏನಾದ್ರು ಎಲ್ಲೂ ಸಿಗಲ್ವಲ್ಲ ಆ ತರ ಫುಡ್ ಟ್ರೈ ಮಾಡ್ಬೇಕು.
ಆ ಥರದ್ ಮಾತ್ರ ಟ್ರೈ ಮಾಡ್ಕೊಂಡು ಚಿಕ್ಕ ಚಿಕ್ಕ ಐಟಮ್ನ ಟ್ರೈ ಮಾಡ್ಬೇಕು ಅಂತ ಬಂದಿರೋದಷ್ಟೇ. ಜನ ಯಾರು ಅಡುಗೆನೆ ಮಾಡ್ತಾ ಇಲ್ಲ, ಎಲ್ಲ ಆಹಾರ ಮೇಳ ಮೇಲೆ ಡಿಪೆಂಡ್ ಆಗ್ಬಿಟ್ರಲ್ಮ.
ಎಲ್ಲಿ ಹೋಗ್ಲಿ, ಅಲ್ಲೆಲ್ಲೋ ಕೆಫೆನಲ್ಲಿ ನೋಡ್ಕೊಂಡ್ ಬಂದ್ವಿ, ಅಲ್ಲೂ ರಶ್ ಇದ್ರು, ಇಲ್ಲೂ ರಶ್ ಇದ್ರು. ಜನ ಎಲ್ಲಿಂದ ಬಂದವ್ರೆ? ಮೈಸೂರಲ್ಲಿ ಜನ ಇದ್ದಾರಾ?
ಏ ಬೆಂಗಳೂರು, ಮಂಡ್ಯ, ತುಮಕೂರು ಎಲ್ಲಾ ಕಡೆ ಜನ ಬಂದವ್ರೆ ಈ ವೀಕೆಂಡ್.
ಎಲ್ಲಾ ಕಡೆಯಿಂದ ಬಂದಿದ್ದಾರೆ.
ಹೆವಿ ಟ್ರಾಫಿಕ್ ಫ್ಲೋ ಆಗೈತೆ this weekend. ನೀವು ಬಂದ್ಬಿಡಿ ಬೇಗ ದಸರಾ ಮುಗಿಯಕ್ ಮುಂಚೆ. ಏನಮ್ಮ ಗೊತ್ತಾಯ್ತಿಲ್ಲ ಏನ್ ತಿನ್ಬೇಕಂತ?
ಹ್ಮ್ ಹ್ಮ್
ಅಲ್ಲೇನೋ ಮಿರ್ಚಿ ಬಜ್ಜಿ ತಿನ್ನೋಣ ಅಂದ್ಲು, ಬೇಡ ಅನ್ಸ್ತು ಬಂದು. ಗೈಸ್, ತುಂಬಾ ಟೈಮ್ ಆದ್ಮೇಲೆ ಒಂದ್ ಬೆಣ್ಣೆ ದೋಸೆ ತಿನ್ನೋಣ ಫಸ್ಟ್ ಅಂತ ಡಿಸೈಡ್ ಮಾಡಿದ್ವಿ. ಅದೆಲ್ಲ ಪುಳಿಯೋಗರೆ ತಿನ್ನೋಣ ಅನ್ಸ್ತು, ಟ್ರೈ ಮಾಡೋಣ ದೋಸೆ ತಿನ್ಬಿಟ್ಟು.
ಅಮ್ಮ, ಪೈನಾಪಲ್ ಹೋಳಿಗೆ
ನೆಕ್ಸ್ಟ್ ಪೈನಾಪಲ್ ಹೋಳಿಗೆ ನಾವು ಮುಂಚೆನೆ ಅನ್ಕೊಂಬಂದಿದ್ವಿ ಟ್ರೈ ಮಾಡ್ಬೇಕು ಅಂತ.
ಒಂದ್ ಸ್ವಲ್ಪ ಜಾಗ.
ಇಲ್ಲಿ ತರಾವರಿ ಹೋಳಿಗೆ ಸಿಗುತ್ತೆ, ಅದು ಪೈನಾಪಲ್ ಟ್ರೈ ಮಾಡ್ತೀವಿ.
ಒಂದ್ ಬೆಣ್ಣೆ ದೋಸೆ,
ಅಂಡ್ ಇಲ್ಲಿ ಬೆಣ್ಣೆ ದೋಸೆ ತಗೋತಾ ಇದ್ವಿ. ಒಂದು ಬೆಣ್ಣೆ ದೋಸೆಗೆ 60 ರೂಪಾಯಿ. ಆಶ್ಚರ್ಯಕರ ಸಂಗತಿ, ಹೋಗಿ 10 ಸೆಕೆಂಡ್ ಕೊಟ್ಟು ಕಳ್ಸೋರೆ. ಅದು ದೋಸೆ ದೋಸೆ ಆಕ್ಚುಲಿ ವೇಟ್ ಮಾಡ್ಬೇಕು.
ಅದು ಒಂದೇ ಒಂದ್ ದೋಸೆ ಅಂತ ಬೇಗ ಕೊಟ್ಟಿದ್ದು.
ಹಾ, ಇವಾಗ ಎಸ್ ಟ್ರೈ ಮಾಡಿ ರಿವ್ಯೂ ಕೊಡಿ.
ಟ್ರೈ ಮಾಡೋಣ.
ದಾವಣಗೆರೆ ತರನೇ ಇದೆಯಾ?
ಬೆಣ್ಣೆನೇ ಇಲ್ಲವಾ? ಬೆಣ್ಣೆನೇ ಇಲ್ಲ, ಡ್ರೈ ಇದೆ ದೋಸೆ.
ನೆನ್ನೆ ಹಾಕಿರೋದಾ?
ಬೆಣ್ಣೆ ಇಲ್ಲ,
ಅಲ್ಲ, ದೋಸೆ ನೆನ್ನೆ ಹಾಕಿರೋದು ಇವತ್ತಿನ?
ಇವತ್ತು ಹಾಕಿರೋದೆ.
ಬಿಸಿ ಇದೆಯಾ?
ಬಿಸಿ ಇದೆ.
ಏ ಎಕ್ಸ್ಟ್ರಾ ಸ್ವಲ್ಪ ಹಾಕ್ಸ್ಕೊ ಬೆಣ್ಣೆನಾ. ಬೆಣ್ಣೆ ದೋಸೆ ಬೆಣ್ಣೆನೇ ಇಲ್ಲ ಅಂದ್ರೆ ಹೆಂಗೆ? ತಿನ್ನು ತಿನ್ನು, ಪರವಾಗಿಲ್ಲ, ತಿನ್ಸವಾಗ ಹಿಂಗೆ ಹಂಗೆ ಒಂದು ಚೆನ್ನಾಗಿದ್ಯಾ? 60 ರೂಪಾಯಿ ಪಡ್ಚಾ ಗೈಸ್.
50 ರೂಪಾಯಿ
50 60 ಹಾಕೋರಲ್ಲಿ ಮಾ ಅದಕ್ಕೆ.
ಮಸಾಲೆ ದೋಸೆ. ಮಸಾಲೆ ದೋಸೆಗೆ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತಗೊಂಡ್ವಿ guys, not to the match.
Ready ಇರುತ್ತೆ, ರೆಡಿ. ಇದು ಅಷ್ಟೇ ಗೈಸ್, ಪೈನಾಪಲ್ ಹೋಳಿಗೆ ತಗೊಂಡೆ, 2 ಸೆಕೆಂಡ್ ಕೊಟ್ರು.
First try Davanagere ಬೆಣ್ಣೆ ದೋಸೆ. ಇದು ಖಾಲಿ ಮಾಡ್ಬಿಡ್ತೀವಿ, ಆಮೇಲೆ ಅದ್ರ ರಿವ್ಯೂ ಹೇಳ್ತೀವಿ ಸೆಕೆಂಡ್ ಒನ್ ಹೆಂಗಿದೆ ಅಂತ.
ಬಿಸಿ ಆರೋಗುತ್ತೆ ಬೇಗ. ಅಂಡ್ ಗೈಸ್, ಇದರ ಬೆಲೆ 70 ರೂಪಾಯಿ. ಜಾಸ್ತಿ ಅನ್ಸ್ತು ನನಗೆ, ಪ್ರೈಸ್ ಜಾಸ್ತಿ ಅನ್ಸ್ತು. ಯೂಶುವಲ್ಗಿಂತ ಜಾಸ್ತಿನೇ ಇರುತ್ತೆ ಇಲ್ಲಿ. ಬಟ್ ಬೆಣ್ಣೆ ದೋಸೆ ಕಮ್ಮಿ, 50 ರೂಪಾಯಿ ವರ್ತ್ ಪ್ರೈಸ್.
ಗೈಸ್ ಇವಾಗ ಪೈನಾಪಲ್ ಹೋಳಿಗೆ ಟ್ರೈ ಮಾಡ್ತಾ ಇದ್ದಾರೆ ಸಚಿನ್.
ದೋಸೆ ತಿಂದ್ಮೇಲೆ ಈಗ ಹೋಳಿಗೆ ಟ್ರೈ ಮಾಡ್ತಾ ಇದೀವಿ. 70 ರೂಪಾಯಿ ವರ್ತ ನೋಡಿಬಿಟ್ಟು ಹೇಳ್ತೀನಿ ನಿಮ್ಗೆ.
ಹೆಂಗಿದೆ?
ಹಾಂ,
ಚೆನ್ನಾಗಿದ್ಯಾ?
it's good, worth price.
ಓಕೆನಾ? ವರ್ತಾ?
ತಿನ್ನಿ ಗೈಸ್.
ಏ ಪೈನಾಪಲ್ ಫ್ಲೇವರ್ ಸಖತ್ತಾಗಿದೆ.
ನನ್ಗೆ ಅವಾಗ ಸ್ವಲ್ಪ ಮೈದಾ ಜಾಸ್ತಿ ಎಡ್ಸ್ತೀನಲ್ಲ, ಒಳಗಡೆ ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಏ ಚೆನ್ನಾಗಿದೆ ಗೈಸ್, ನಿಜ ಚೆನ್ನಾಗಿದೆ.
ಬಂದ್ರೆ
ನಾವು ಇವತ್ತು ಆಹಾರ ಮಾಡಕ್ ಬಂದಿದ್ದೆ ಇದನ್ನ ಟ್ರೈ ಮಾಡೋಣ ಅಂತ, ಪೈನಾಪಲ್ ಹೋಳಿಗೆ ಟ್ರೈ ಮಾಡೋಣ ಅಂತ.
ಇದಲ್ಲ ಇದಲ್ಲ ನಾನು ಏನ್ ಟ್ರೈ ಮಾಡಕ್ ಬಂದೊಳ್ಳೆ ಹೇಳ್ತೀನಿ ನಾನು.
ಆಮೇಲೆ
ಆರ ಬೆಳಗ್ಗೆ ತೋರಿಸ್ತೀನಿ ಏನಕ್ಕೆ ಅಂತ
ಆಮೇಲೆ ಯಾ ಸುಮ್ನೆ ಗೈಸ್ ಸಚಿನ್ ರೇಗ್ಸೋದು.
ತೋರಿಸ್ತೀನಿ ಗೈಸ್. ಅದು ಹೆಂಗ್ ಚೆನ್ನಾಗಿಲ್ದೇ ಇರ್ಬೇಕಲ್ಲ ಅದು.
ಆಹಾರ ಮೇಳಕ್ ಬಂದಾಗೆಲ್ಲ ಅದನ್ನ ತಗೋತೀನಿ
ಗೈಸ್, ನಾವು ತಿಂದ ಕಡೆ 50 ರೂಪಾಯಿ, ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ 40 ರೂಪಾಯಿ ಮಾಡ್ಕೊಂಡವ್ರು ನೋಡಿ. ಸ್ಟಾಲ್ ನಂಬರ್ 43. ನಿಮ್ಗೆ ದಾವಣಗೆರೆ ಬೆಣ್ಣೆ ದೋಸೆ ಕಮ್ಮಿ ಬೇಕು ಅಂದ್ರೆ ಇಲ್ಲಿ ಬಂದು ಟ್ರೈ ಮಾಡಿ.
ಗೈಸ್. ಆಹಾರ ಮೇಳಕ್ ಬಂದು ಮೇಲ್ಕೋಟೆ ಪುಳಿಯೋಗರೆ ಟ್ರೈ ಮಾಡಿಲ್ಲ ಅಂದ್ರೆ ಅದು ಬಂದಂಗೆ ಅನ್ಸಲ್ಲ.
ಅದಕ್ಕೆ ಟ್ರೈ ಮಾಡೋಣ.
ಸೊ ಅಲ್ಲ, ಇವ್ರು ಕಸ್ಟಮೈಸೇಷನ್ ಕೊಡ್ತಲ್ಲ, ನಮ್ಗೆ ಸ್ವಲ್ಪ ಸ್ವಲ್ಪ ಬೇಕು, because ಇಷ್ಟೊಂದ್ ಸ್ಟಾಲ್ಸ್ ಇದೆ, ಅವರು ಕೊಡ್ಬೇಕಪ್ಪ.
ಹಾ, ಬರೀ ಪುಳಿಯೋಗರೆ ತಿಂದ್ಬಿಟ್ರೆ ಅಷ್ಟೇ, ಜಾಸ್ತಿ ತಿಂದ್ರೆ ಏನು ಬೇರೆ ಏನು ತಿನ್ನಕ್ಕಾಗಲ್ಲ.
ಇಷ್ಟೊಂದ್ ಪುಳಿಯೋಗರೆ ನಾವ್ ಹೆಂಗ್ ತಿನ್ನಕ್ಕಾಗುತ್ತೆ ಇಲ್ಲ.
ಅವರು ಸ್ವಲ್ಪ
ಸೊ ನಾನು ಇವ್ರದ್ದು ಸಕ್ಕರೆ ಪೊಂಗಲ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸಕ್ಕತ್ತಾಗಿದೆ.
ಸ್ವೀಟ್ ಜಾಸ್ತಿ ಅನ್ಸುತ್ತೆ, ಆದ್ರೆ ಚೆನ್ನಾಗಿದೆ ಅಲ್ಲ.
ಸಕ್ಕರೆ ಪೊಂಗಲ್ ತಗೊಬಿಟ್ಟು ಸ್ವೀಟ್ ಜಾಸ್ತಿ ಅಂದ್ರೆ
ಪುಳಿಯೋಗರೆ ನೋಡೋಣ ಈಗ.
ಪುಳಿಯೋಗರೆ ಟ್ರೈ ಮಾಡ್ಬೇಕಾ ಬೇಡವಾ ಇಲ್ಲಿ ಬಂದ್ರೆ?
ಟ್ರೈ ಮಾಡ್ಬೋದು, ಎಲ್ಲ ಕಡೆ ಒಂದೇ ಇರುತ್ತೆ ಮೇಲ್ಕೋಟೆ ಪುಳಿಯೋಗರೆ. 7 ಕೊಡ್ತೀವಿ, 7 out of 10. And ಸಕ್ಕರೆ ಪೊಂಗಲ್ 9 out of 10. Mark ಜಾಸ್ತಿ ಏನಕ್ಕೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತು ಅಂತ, ನಾವು ಸ್ವೀಟ್ ಇಷ್ಟಪಡಲ್ಲ ಅಂತ. ಆಮೇಲೆ ಪೈನಾಪಲ್ ಹೋಳಿಗೆ 10 on 10, 10 on 10 must try.
must try.
Davanagere ಬೆಣ್ಣೆ ದೋಸೆ ಚೆನ್ನಾಗಿರ್ಲಿಲ್ಲ ಗೈಸ್.
ಅದು ಎಲ್ಲಿ ಚೆನ್ನಾಗಿರುತ್ತೆ ಗೊತ್ತಿಲ್ಲ, ನಾವು ತಿಂದಿದ್ರೆ ಚೆನ್ನಾಗಿರ್ಲಿಲ್ಲ.
ಹಾ
ವೆಜ್ ಕೌಂಟ್ರು ಇಲ್ಲಿಗೆ ಎಂಡು. ಅಲ್ಲೆಲ್ಲ ನೋಡಿದ್ವಿ, ಬರೀ ಮಶ್ರೂಮು, ಬಜ್ಜಿ, ದಾವಣಗೆರೆ ಬೆಣ್ಣೆ ದೋಸೆ, ಪುಳಿಯೋಗರೆ ಇದೇ ಇದೆ. 4 ಸ್ಟಾಲ್ ಅದಿರುತ್ತೆ, ಬಿಟ್ರೆ ಮತ್ತೆ ಅದೇ ಸಿಗುತ್ತೆ.
ಹಾ
ಅಂಡ್ ಇವಾಗ ನಾವು ನಾನ್ ವೆಜ್ ಕಡೆ ಬರ್ತಾ ಇದೀವಿ. ನಾನ್ ವೆಜ್ ಅಲ್ಲಿ ನಾವು ಮೇನ್ ಕೋರ್ಸ್ ಎಲ್ಲ ಏನು ತಿನ್ನಲ್ಲ. ನಿನ್ನೆ ಒಂದೇ ಒಂದು ಮಿಸ್ ಆಗಿದೆ, ಅದು ಗಗನ ಅದೇನೋ ಟ್ರೈ ಮಾಡ್ಲೇಬೇಕಂತೆ. ಏನಮ್ಮ ಅದು ತೋರಿಸ್ಬಿಡ್ತೀನಿ ಬನ್ನಿ
ಅದು ಮತ್ತೆ ಪೈನಾಪಲ್ ಹೋಳಿಗೆ ಟ್ರೈ ಮಾಡಕ್ಕೆ ಅಂತಾನೆ ಬಂದಿದ್ದು ಇಲ್ಲಿಗೆ.
ಅಂತಾನೆ ಇವತ್ತು ಕರ್ಕೊ ಬಂದಿರೋದು ನನ್ನ.
ಸೊ ಅಲ್ಲಿದೆ ನೋಡಿ, ಮಧುರೈ ಜಿಗರ್ ತಾಂಡ.
ಇವತ್ತು ನಾವು ಮಧುರೈ ಜಿಗರ್ ತಾಂಡ ಗೈಸ್,
ಫಸ್ಟ್ ಟೈಮ್ ಈ ದಸರಾ ಆಹಾರ ಮೇಳಕ್ಕೆ ಬಂದಿರೋದಂತೆ. ಅಂಡ್ ಎಲ್ಲರೂ ಹೈಪ್ ಮಾಡಿದಾರೆ ಏನೋ ಚೆನ್ನಾಗಿರುತ್ತೆ ಅಂತ. ನಾವು ತಿನ್ನೇ ಇಲ್ಲ ಅದನ್ನ, ಸೊ ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀವಿ. ಬನ್ನಿ.
ಅದೇನು ಅಂತಾನೂ ಗೊತ್ತಿಲ್ಲ ಗೈಸ್.
ಅದೇನೋ ಸ್ವೀಟ ಖಾರ ಅಂತ ಕೇಳ್ತಾ ಇದೀನಿ ನಿನ್ನೆ ಯಾರತ್ರನು.
ಸೊ ಬನ್ನಿ, ಅದೇನು ಹೆಂಗಿರುತ್ತೆ ತೋರಿಸ್ತೀವಿ. ಕೊನೆಗೂ ಜಿಗರ್ ತಾಂಡ ಹತ್ರ ಬಂದಿದ್ದೀವಿ ಗೈಸ್. ಇಲ್ಲಿ ಪ್ಲೇನ್ ಜಿಗರ್ ತಾಂಡ, ಸಿಗ್ನೇಚರ್ ಜಿಗರ್ ತಾಂಡ ಅಂತ ಎರಡಿದೆ. ಸಿಗ್ನೇಚರ್ ಜಿಗರ್ ತಾಂಡ ಅಂದ್ರೆ,
ಅಲ್ಲ, ನಾನು ಜಿಗರ್ ತಾಂಡ ಅನ್ಬಿಟ್ಟು ಖಾರ ಅನ್ಕೊಂಡಿದ್ದೆ, ಸ್ವೀಟ್ ಅನ್ಕೊಂಡಿರ್ಲಿಲ್ಲ.
ಜಿಗರ್ ತಾಂಡ ಅಂದ್ರೆ ನಾನು ಫಿಲಮ್ ಅನ್ಕೊಂಡಿದ್ದೆ.
ನಿನ್ನೆ ಉದಯ್ ಜಿಗರ್ ತಾಂಡ ಗೊತ್ತಿಲ್ಲ ಗೊತ್ತಿಲ್ಲ ಫಿಲಮ್ ಅಣ್ಣ ಗೊತ್ತಿಲ್ಲ ಬಿಟ್ಬಿಡೋಣ.
ಅಲ್ಲ, ಅಲ್ಲಿ ಸಿಗ್ನೇಚರ್ ಜಿಗರ್ ತಾಂಡ ಅಂತ ಸಿಗ್ನೇಚರ್ ಹಾಕೊಡ್ತಾರ ಗಗನ ಅಂತ.
ಏ ನನ್ ಸಿಗ್ನೇಚರ್ ಅವ್ರೇ ಹಾಕ್ತಾರೆ, ಅವ್ರ ಸಿಗ್ನೇಚರ್ ಹಾಕೊಡ್ತಾರೆ.
100 ರುಪೀಸ್ಗೆ ಐಸ್ ಕ್ರೀಮ್ ಅವ್ರು ಬಾಸುಂಡಿ ಹಾಕೊಡ್ತಾರಂತೆ. ನಾನು ಆ ಬಾಸುಂಡಿಗೆ ಯಾಕೆ ಕಾಸು ಕೊಡ್ಬೇಕು?
ಬಾಸುಂಡೆ ನಾನೇ ಕೊಡ್ತೀನಿ ನಿಂಗೆ ಬಾಸುಂಡೆ.
ಬಾಸುಂಡಿ. ಓ ಬಂತಮ್ಮ,
ಬಂತು.
ಬಂದಿದ್ಯಾ? ಎದ್ರುಕೋಬೇಡ ಕೊಡೋಣ.
ಕೈ ಸಚಿನ್ ಕೊಡ್ತಾರೆ ರಿವ್ಯೂ, ಹೆಂಗಿದೆ ಹೇಳು.
ನೆನ್ನೆ ತಿಂದಲ್ಲ ಕುಲ್ಫಿ, ಅದನ್ನ ಕರಗಿಸಿ ನೀರ್ಗೆ ಕೊಟ್ರೆ ಹಂಗೈತೆ.
ಹಂಗೆ ನಿಜ.
ನಿಜ ಸೇಮ್ ಹಂಗೆ ಅದು ಬಾದಾಮ್ ಕುಲ್ಫಿ ತರ ಐತೆ ಫ್ಲೇವರು. ಬಾಸುಂಡೆ ಒಂದು ತಿಂದು ನೋಡ್ಬೇಕಷ್ಟೆ. ತಗೋ ತಿನ್ನು.
ಅದ್
ನೋಡಿ ಹೆಂಗಂತ.
ಬಾಸುಂಡೆ ಕರ್ಗೋಗ್ಬಿಟ್ಟಿದೆ.
ಬಾಸುಂಡೆ ಯಾರೋ ಸರಿಯಾಗಿ ಕೊಟ್ಟಿಲ್ಲ ಏಟು. ಬಾಸುಂಡೆ ತಿಂತಾ ಇದೆಯಾ?
ಬಾಸುಂಡೆನ ಐಸ್ ಕ್ರೀಮ್ ಸಿಗ್ತೈತೆ,
ಬಾಸುಂಡೆನ ಎಷ್ಟು ಗೊತ್ತಿಲ್ಲ ನನ್ಗೆ, ಹೆಂಗ ಅನ್ಸ್ತ ಹೇಳು.
ಚೆನ್ನಾಗೈತೆ.
ಅದೇ ಕುಲ್ಫಿ ತಾನೆ, ಬಾದಾಮ್ ಕುಲ್ಫಿ ಫ್ಲೇವರು.
ಹಾ, ಬಾದಾಮ್ ಫ್ಲೇವರೇ, ಅವ್ರು ಬಾದಾಮ್ ಫ್ಲೇವರ್ ಇಟ್ಕೊಂಡಿದ್ದಾರೆ ಅದಕ್ಕೇನೆ.
ಅದೇ ತಣ್ಣಗಿರೋದ್ರಿಂದ ಹಂಗೆ ಕುಲ್ಫಿಯನ್ನೇ ಅನ್ಸ್ತಾ ಇದೆ ನನ್ಗೆ.
100 ರುಪೀಸ್ ಕೊಟ್ಟು ಟ್ರೈ ಮಾಡ್ಬೋದಾ?
100 ರುಪೀಸ್ ಜಾಸ್ತಿ ಆಯ್ತು.
100 ರುಪೀಸ್ ಸಿಕ್ಕಾಬಟ್ಟೆ ಜಾಸ್ತಿ ಆಯ್ತು ಪ್ರೈಸ್.
60 ರೂಪಾಯಿ ಬಾದಾಮ್ ಕುಲ್ಫಿ, 50 ರೂಪಾಯಿ ಬೇರೆ ಕಡೆ ಕೊಡ್ತಾರೆ. ಒಂದ್ 70 ರೂಪಾಯಿ,
ಕುಲ್ಫಿನೇ ಲಿಕ್ವಿಡ್ ಸ್ಟೇಟ್ ಇವರು ಜಿಗರ್ ತಾಂಡ ಅಂತ ಹೆಸರಿಟ್ಕೊಂಡು ಮಾಡ್ತಿದ್ದಾರೆ ಅಷ್ಟೇ.
70 ರುಪೀಸ್ ಮಾಡ್ಬೋದಾಗಿತ್ತು.
ಹಲೋ, ಎಕ್ಸ್ಕ್ಯೂಸ್ ಮೀ, ಹೆಂಗಿತ್ತು ನಿಮ್ ಜಿಗರ್ ತಾಂಡ?
ಹಾಗೆ ಜಿಗರ್ ತಂಡ ಖಾರ ಆಗಿದ್ರೆ ಚೆನ್ನಾಗಿರ್ತಿತ್ತೇನೋ. ಸ್ವೀಟ್ ಆಗಿರೋದಕ್ಕೆ ಒಂದ್ 6 ಕೊಡ್ತೀವಿ ಗೈಸ್, 6 on 10. ಅಷ್ಟೊಂದೇನ ಐಪ್ ತರ. ನಿನ್ನೆ ಯಾರೋ ಅಲ್ಲಿ ಹೋಗ್ತಿದ್ದವ್ರು ವಾಟರ್ ಬಾಟ್ಲ್ ತಗೊಳಕ್ ಹೋದಾಗ,
ಜಿಗರ್ ತಾಂಡ ಮಿಸ್ ಮಾಡ್ಲೇಬೇಡಿ, ಟ್ರೈ ಮಾಡಿ ಅಂದ್ರು.
ಜಿಗರ್ ತಂಡ ಮಿಕ್ಸ್ ಮಾಡ್ಲೇಬೇಡಿ, ಟ್ರೈ ಮಾಡಿ, the best, ಈ ವರ್ಷನೇ ಮೈಸೂರಿಗೆ ಬಂದಿರೋದು ಅಂತೆಲ್ಲ ಹೇಳಿದ್ರು. ನಾವು ಐಪ್ಡ್ ಅಲ್ವಾ ಅಂತ ಬಂದ್ ಟ್ರೈ ಮಾಡಿದ್ವಿ.
ಆ ತರ ಇರ್ಲಿಲ್ಲ. ಅಂಡ್ ಗೈಸ್,
ಆಮೇಲೆ ಸ್ವೀಟ್ ಇಷ್ಟಪಡೋರು ಇಷ್ಟಪಡ್ತೀರಾ ಅನ್ಸುತ್ತೆ.
ಆಹಾರ ಮೇಳಗೆ ಫ್ರೆಂಡ್ಸ್ ಜೊತೆ ಬರ್ಬೇಕು, ಅವಾಗ ವರ್ತು. ಎಲ್ಲಾರು ಚೂರ್ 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 ತಿನ್ಕೊಂಡು ಟ್ರೈ ಮಾಡ್ಬೋದು.
ಒಂದ್ 5 ಜನ ಫ್ರೆಂಡ್ಸ್ ಹಾಕೊಂಡ್ ಬನ್ನಿ, ಎಲ್ಲಾನು ಟ್ರೈ ಮಾಡ್ತೀರಾ. ನಾ ಇಬ್ಬಿಬ್ರೆ ಬಂದ್ರೆಲ್ಲ ಆಗಲ್ಲ.
ಇಬ್ರೇ ಬಂದ್ರೆ ಏನು ತಗೊಳಕ್ ಆಗಲ್ಲ. ಅಂಡ್ ಜಿಗರ್ ತಾಂಡ ಪಕ್ಕ ಇಂದ ಬಿರಿಯಾನಿ ಶುರು ಗೈಸ್, ಎಂಡ್ ತನಕನೂ ಬಿರಿಯಾನಿ ಸಿಗುತ್ತೆ. ಮಂಡ್ಯ ಬಿರಿಯಾನಿ, ಮೈಸೂರು ಬಿರಿಯಾನಿ, ಮದ್ದೂರು ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ, ಬ್ಯಾಂಬು ಬಿರಿಯಾನಿ, ಮಡಕೆ ಬಿರಿಯಾನಿ, ಪಕ್ಕದ ಮನೆ ಬಿರಿಯಾನಿ, ಮೊನ್ನೆ ಬಿರಿಯಾನಿ, ಇವತ್ತಿನ ಬಿರಿಯಾನಿ, ಎಲ್ಲಾ ಬಿರಿಯಾನಿ ಸಿಗುತ್ತೆ ಗೈಸ್.
ನಮ್ಮನೆ ಬಿರಿಯಾನಿ, ನಿಮ್ಮನೆ ಬಿರಿಯಾನಿ.
ಇಂಥ ಬಿರಿಯಾನಿ ಸಿಗಲ್ಲ ಅಂತ ಇಲ್ಲ ಇಲ್ಲಿ. ಇಲ್ಲಿಂದ ಒಂದು 50 ಸ್ಟಾರ್ ಇರ್ಬೇಕು, 50 ಸ್ಟಾರ್ ಬಿರಿಯಾನಿ ಸಿಗುತ್ತೆ. ಯಾವ ಕಲರ್ ಬಿರಿಯಾನಿ ಬೇಕೋ ಆ ಕಲರ್ ಬಿರಿಯಾನಿ ಸಿಗುತ್ತೆ, ಟ್ರೈ ಮಾಡ್ಬೋದು
ನಂಗೆ ಹೊಗೆ ಆಯ್ತಾ ಇಲ್ಲ, ಎಲ್ಲ ಕಬಾಬ್ ಹಾಕಿ ಸುಡ್ತಾವ್ರೆ, ವಾಸನೆ ಮೊಕ್ಕೊಡಿತಾ ಇದೆ.
ಗೈಸ್. ಆಹಾರ ಮೇಳಕ್ಕೆ ಬಂದು ಊಟ ಅಷ್ಟೇ ಮಾಡ್ತಾ ಇಲ್ಲ, ಇದೇನೋ ಡ್ರೀಮ್ ಕ್ಯಾಚರ್ ತಗೊಳ್ಳೋಣ ಅಂತ ತಗೋತಾ ಇದ್ದಾರೆ, ನೋಡ್ತಾ ಇದೀವಿ. ಅದು ಮನೆಗಲ್ಲ, ಕಾರ್ಗೆ.
ಇದ್ ನಂಗೆ ಅವಾಗಿಂದ ಆಸೆ, ಡ್ರೀಮ್ ಕ್ಯಾಚರ್ ತಗೋಬೇಕು ತಗೋಬೇಕು ಅಂತ. ಇವಾಗ ನಮ್ ಕಾರಲ್ಲಿ ಏನೂ ಹಾಕಿಲ್ಲ, ಅದಕ್ಕೆ ತಗೊಳ್ಳೋಣ ಅಂತ. ಇದ್ ನಮ್ ಕಾರಿಗೆ ದೊಡ್ಡದಾಗುತ್ತಾ?
ಇದೇ ಇಷ್ಟೇ ಸೈಜು, ಎಂತ ಮಾಡೋದು? ಇಲ್ಲಿ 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 ಇದು ಈ ಸೈಜ್ ಓಕೆ ಮಾಮ, ಈ ಸೈಜ್
ಅದೇ ನಾನು ಆ ಸೈಜೇ ನೋಡ್ತಾ ಇದ್ದೆ, ಆ ಸೈಜ್ ಅಲ್ಲಿ ಇಲ್ಲಿ ಇವಿರ್ಲಿಲ್ಲ.
ಇಲ್ಲಿ ಇಲ್ಲಿ this is good.
Okay
ತೋರ್ಸು, ಇದೇ ಚೆನ್ನಾಗಿದೆ ನನ್ನ ಪ್ರಕಾರ.
ಗೈಸ್, ಫೈನಲಿ ಇದ್ ಬಂದ್ ತಗೊಂಡಿದೀವಿ.
ಚಿಕ್ಕದು ಮೂರೇ ಮೂರು ಪಾರಿವಾಳ ಪುಕ್ಕ ಇದೆ.
ನಮ್ ಕಾರ್ಗೆ ಏನು ಹಾಕಿಲ್ಲ, ಸೊ ಇದೊಂದು ಹಾಕ್ತಾ ಇದೀವಿ.
ಡ್ರೀಮ್ ಕ್ಯಾಚರು. ಸೊ ಇನ್ಮೇಲೆ ಆದ್ರೂ ನಮ್ಮೆಲ್ಲ ಡ್ರೀಮ್ ಕ್ಯಾಚ್ ಆಗ್ಲಿ.
ಯಾರ್ದೇ ಯಾರ್ದು ದೃಷ್ಟಿ ಬೀಳ್ದೆ ಇರ್ಲಿ ನಮ್ ಮೇಲೆ, ನಮ್ ಕಾರ್ ಮೇಲೆ, ನಾವ್ ಮಾಡೋ ಕೆಲ್ಸದ ಮೇಲೆ ಅಂತ ಕೇಳ್ಕೊಳ್ಳಿ.
ಒಂದ್ ಚಿಕ್ಕ ಈ ವಲಿಯರ ತಗೊಂಡಿದ್ದೆ. ದೇವ್ರ ತರ ಸಿಕ್ಕೋರೆ ನೋಡಿ ಗೈಸ್ ಇಲ್ಲಿ.
ನಮ್ ಪ್ರೀ ವೆಡ್ಡಿಂಗ್ ಆದ್ಮೇಲೆ ಇವತ್ತೇ ಸಿಗ್ತಾ ಇರೋದು.
ಇವತ್ತೇ ಮುಖ ತೋರಿಸ್ತಾ ಇರೋದು ನಮ್ಗೆ ರಘುರಾಜ್ ಸಕ್ಕರೆ ಅವರು, ಸಕ್ಕರೆ ಫಿಲ್ಮ್ಸ್ ಅವರು. ನಮ್ಮ ಪ್ರೀ ವೆಡ್ಡಿಂಗ್ ಆದ್ಮೇಲೆ ಇವರು ಸಿಕ್ಕೇ ಇಲ್ಲ ಕೈಗೆ, ಒಂದ್ಸಲ ಸಿಕ್ಕಿದ್ರು ಅಷ್ಟೇ.
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಬ್ರೋ ಹೆಂಗಿದ್ದೀರಾ? ಮೈಸೂರಲ್ಲಿ ಇರೋದೇ ಖುಷಿ ನೀವು.
ಬರಗಾಲದಲ್ಲಿ ಮಳೆ ಬಂದಂಗ್ ಸಿಕ್ಕಿದಾರ ಅವ್ರು. ಫುಲ್ ಬಿಸಿ ಗೈಸ್, ಸಿಗೋದೇ ಇಲ್ಲ ಕೈಗೆ.
ಬಿಸಿ ಅಣ್ಣ, ನಾವು ಸುಮ್ನೆ ನೋಡ್ತಾ ಇರ್ತೀವಿ, ಅಣ್ಣ ಎಲ್ಲೆಲ್ಲ ಓಡಾಡ್ತಿರ್ತಾರೆ.
ನೀವೇ ಕಾಣಿಸಲ್ಲ ಇವಾಗ ಕಣ್ಣಿಗೆ, ಬರೀ ಮೈಸೂರಲ್ಲೇ ಇರ್ತೀರಲ್ಲ.
ನಾವು ಊರೆಲ್ಲ ಸುತ್ಕೊಂಡು ಬಂದ್ವಿ.
ಅಯ್ಯಪ್ಪ, ಎಲ್ಲನೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ. ನಿನ್ನೆ ಬಿರಿಯಾನಿ ಎಲ್ಲ ತಿಂದಿದ್ವಿ.
ನಾವು ಮನೇಲಿ ಊಟ ಮಾಡಬೇಕು, ಅದಕ್ಕೆ ನಾವೆಲ್ಲನೂ ಎಕ್ಸ್ಪ್ಲೋರ್ ಮಾಡಿಲ್ಲ.
ಎಸ್.
ಏನು ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ಕೊಂಡು ಹೋಗಿದ್ವೋ ಅದಷ್ಟನ್ನೇ ಮಾಡ್ಕೊಂಡು ಬಂದ್ವಿ.
ಆ್ಯಂಡ್ ತುಂಬ ಏನಿಲ್ಲ ಗೈಸ್, ಮಶ್ರೂಮು, ಆಮೇಲೆ ಪುಳಿಯೋಗರೆ, ಬೆಣ್ಣೆ ದೋಸೆ, ಬಿರಿಯಾನಿಗಳು,
ಆಮೇಲೆ ಇದು ಜೋಳದ ರೊಟ್ಟಿ, ಆಮೇಲೆ ರುಮಾಲಿ ರೋಟಿ, ಅದೆಲ್ಲ ಇದಾವೆ ಅಷ್ಟೆ.
ಆಮೇಲೆ ಗಿರ್ಮಿಟ್ಟು, ಈ ಥರದ್ದೆಲ್ಲ ಇರುತ್ತೆ. ಮೈನ್ ಇಷ್ಟರದೇ ಐದೈದು ಅಂಗಡಿ, ಹತ್ತತ್ತು ಅಂಗಡಿ ಇರುತ್ತೆ. ಸೊ ನಿಮಗೆ ಅಷ್ಟೇ ತಿನ್ನೋಕ್ಕಾಗೋದು, ಇನ್ನು ಎಷ್ಟು ತಿನ್ನೋಕ್ಕಾಗುತ್ತೆ ಮನುಷ್ಯ? ಎಷ್ಟೆಷ್ಟಾಗುತ್ತೆ ಅಷ್ಟು ತಿನ್ಬೋದು. ಸೊ ಒಂದ್ಸಲ ಅಂತೂ ಎಕ್ಸ್ಪೀರಿಯೆನ್ಸ್ ಮಾಡಿ.
ಹೋಗಿ ಟ್ರೈ ಮಾಡ್ಬೋದು ನೀವೇ.
ಆ್ಯಂಡ್ ದಸರಾ ಆದಮೇಲೆ ಇರಲ್ಲ, ದಸರಾದ ಲಾಸ್ಟ್ ಡೇ. ಸೊ ದಸರಾ ಮುಂಚೆ ಬಂದು ಆಹಾರ ಮೇಳ ಎಕ್ಸ್ಪೀರಿಯೆನ್ಸ್ ಮಾಡಿ. ಆ್ಯಂಡ್ ನಮ್ಮ ಎಕ್ಸ್ಪೀರಿಯನ್ಸ್ ಈ ಥರ ಇತ್ತು.
ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋ ತನಕ ನಮ್ಮನ್ನ ಹಿಂಗೆ ಪ್ರೀತಿಸ್ತಾ ಇರಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈ.
Bye, take care.